ವೀರನೇ ವೀರಮಣಿ ಕಂಠನೆ ವೀರಮಣಿ ಕಂಠ ವೀರನೇ ಸ್ವಾಮಿಯಪ್ಪ ಅಯ್ಯಪ್ಪ.
<laughs> ಭಗವಾನ್.
ನಾ ಏನು ನಾವು ಡಿಸೆಂಬರ್ ಐದನೇ ತಾರೀಕು ತುಮಕೂರಿಂದ ಶಬರಿಮಲೆ ಯಾತ್ರೆ ಹೊರಟ್ವಿ. ಇವತ್ತ ನಮ್ಮ ಪಾದಯಾತ್ರೆ ಇಲ್ಲಿಗೆ ಆ, ಅಂತಿಮ ಆಗಿದೆ. ಇನ್ನೇನು ನಾವು ಭಗವಾನ್ ಮೆಟ್ಲ ಅಷ್ಟೇ ಹತ್ಬೇಕಿದೆ, ಹದಿನೆಂಟು ಪಡಿ ಹತ್ಬೇಕಿದೆ. ಅದ್ರೊಳಗೊಂದು ವಿಶೇಷ ಅಂದ್ರೆ ನಮ್ಗೆ ಇವರೇ ಅಯ್ಯಪ್ಪನ ರೂಪದಲ್ಲಿ ಬಂದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾವು ಪೆ- ಮ- ಎಂತದು?
ವೆಂಡಿ ಪೆರಿಯಾರ್, ವೆಂಡಿ ಪೆರಿಯಾರ್.
ಪೆಂಡಿಪೆರಿಯಾರ ವೆಂಡಿ ಪೆರಿಯಾರ್ನಲ್ಲಿ ಅನ್ನದಾನಕ್ಕೆ ಅಂತ ನಾವು ಹೋದ್ವಿ. ಅಲ್ಲಿ ಇವ್ರು ನಮಗೆ ಸಿಕ್ಕಿರು, ಬಟ್ ಮಾತಾಡ್ಸಿದ್ವಿ. ಬಟ್ ರಾತ್ರಿ ಇವ್ರು ನಮ್ಮ ಜೊತೆ ಇರಲಿಲ್ಲ, ಎಲ್ಲೋಗಿದ್ರೋ ಗೊತ್ತಿಲ್ಲ. ಬೆಳಗ್ಗೆ ನಾವು ಪಾದಯಾತ್ರೆ ಪ್ರಾರಂಭ ಆಗಿ ಕಾಡಿನಲ್ಲಿ ಸ್ಟಾರ್ಟ್ ಆದ್ಮೇಲೆ ಇವ್ರು ಕಾಡಿನಲ್ಲಿ ನಮ್ಮ ಜೊತೆ ಕಾಣಿಸ್ಕೊಂತಾರೆ. ಇದುವರೆಗೂ ಎಲ್ಲ ಅಷ್ಟು ಬೆಟ್ಟಗಳನ್ನ ಹತ್ತಿ ಸನ್ನಿಧಾನಕ್ಕೆ ಬಂದಾರೆ. ನಮ್ಮ ಸ್ವಾಮಿಗಳು ಅವ್ರಿಗೆ ವಸ್ತ್ರ ಹಾಕಿ ಆ, ಮಣಿಕಂಠನ್ ಹಾಕಿದ್ದಾರೆ. ಶಾಸ್ತ್ರ ಅಂತ ಕೂಡ ನಾಮಕರಣ ಮಾಡಿದ್ವಿ. ಇವ್ರು ಬಂದ್ರೆ ನಾವು ತುಮಕೂರಿಗೆ ಕರ್ಕೊಂಬರ್ತೀವಿ. ಎಲ್ಲ ಈ ನಾಡಿನ ಜನತೆಗೆ ಅಯ್ಯಪ್ಪ.